ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ರಿಗೂ ಕೂಡ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತೊಂದು ರೆಸಿಪಿಯ ಮೂಲಕ ನನ್ನ ವೀಡಿಯೋಸನ್ನು ಶುರು ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು, ಅಂದರೆ ಒಂದು ಚಿಕ್ಕ ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಅರ್ಧ ಗ್ಲಾಸಷ್ಟು ಮಸೂರ್ ದಾಲ್ ತೊಗೊಂಡಿದ್ದೀನಿ. ಇದ್ರ ಬದಲಿಗೆ ನೀವು ಹೆಸರು ಬೇಳೆ ಬೇಕಿದ್ದರೂ ತೊಗೋಬೋದು. ಇವಾಗ ಇವೆಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು 2-3 ಸಲ ವಾಶ್ ಮಾಡ್ಕೊಳ್ತೀನಿ. ಇವತ್ತು ನಾವು palak kichadi ಮಾಡ್ತಾಯಿದ್ದೀವಿ, ಅದರ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲ ವಾಶ್ ಮಾಡ್ಕೊಂಡಾದಮೇಲೆ ಅದನ್ನು ಇವಾಗ ವಿಸಿಲ್ ಹೊಡೆಸಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆಯೇ ಸ್ವಲ್ಪ ಅರಿಶಿನ ಇದನ್ನು ಕೂಡ ಇವಾಗಲೇ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಸಿಲ್ ಕೂಗಿಸ್ಕೊತೀನಿ. ಅದು ಚೆನ್ನಾಗಿ ಬೆಂದಿರಬೇಕು. ಹಾಗಾಗಿ ಇವಾಗ ಇನ್ನೊಂದು ಕಡೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಕ್ಲೀನ್ ಮಾಡಿರುವಂತಹ ಪಾಲಕನ್ನು ಒಂದು ಕಟ್ಟಷ್ಟು ಬಿಸಿ ನೀರಿಗೆ ಹಾಕಿ ಬ್ಲಾಂಚ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಬಿಸಿ ನೀರು ಬಿಸಿ ಆದಮೇಲೆ ಅದರಲ್ಲಿ ಪಾಲಕ್ ಹಾಕಿಬಿಟ್ಟು 1-2 ನಿಮಿಷ ಈ ರೀತಿ ನಾವು ಬಿಸಿ ನೀರಿನಲ್ಲೇ ಬಿಟ್ಟು ಅದಾದ ನಂತರ ತಣ್ಣಗಿರೋ ನೀರಿಗೆ ಹಾಕ್ಕೊಳ್ಬೇಕಾಗತ್ತೆ. ಇದರಿಂದ ಪಾಲಕ್ ಕಲರ್ ಕೂಡ ಚೇಂಜ್ ಆಗೋದಿಲ್ಲ, ಚೆನ್ನಾಗಿ ಗ್ರೀನ್ ಕಲರಲ್ಲೇ ಇರುತ್ತೆ. ಈ ರೀತಿಯಾಗಿ ಮಾಡಿಕೊಂಡೆ. 1ರಿಂದ 2 ನಿಮಿಷ ಬಿಸಿನೀರಲ್ಲಿ ಇಟ್ಟರು ತೆಗೆದ್ರೆ ಸಾಕು. ಇವಾಗ ಜಾರಿಗೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ, ಹಾಗೆ 1 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಒಂದು 5ರಿಂದ 6 ಎಸಳು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಕೂಡ ಮತ್ತೆ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ಬ್ಲಾಂಚ್ ಮಾಡಿಟ್ಕೊಂಡಿರುವಂತಹ ಪಾಲಕ್ ಕೂಡ ಸೇರಿಸ್ಕೊಂಡೆ. ಜೊತೆಗೆ ಒಂದೇ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಇವಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕು. ಚೆನ್ನಾಗಿ ಗ್ರೀನ್ ಕಲರಲ್ಲಿ ಬರುತ್ತೆ ನೋಡಿ, ಈ ರೀತಿ ಆಗುತ್ತೆ. ಇವಾಗ ಇನ್ನೊಂದು ಕಡೆ ಆ ಒಂದು ಕಡಾಯನ್ನು ಇಟ್ಕೋಬೇಕು. ಆ ಕಡೆ ಬೇಳೆ ಕೂಡ ವಿಸಿಲ್ ಹೊಡೆದು ಬೆಂದಿದೆ. ಅಕ್ಕಿ ಮತ್ತು ಬೇಳೆ ಬೇಯೋದಕ್ಕೆ ಇಟ್ಟಿದ್ವಲ್ಲ, ಅದು ಕೂಡ ಬೆಂದಿದೆ. ಪಾಲಕ್ ಪ್ಯೂರಿ ಕೂಡ ಮಾಡಿಟ್ಕೊಂಡಾಯಿತು. ಇವಾಗ ಕಡಾಯಿನಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ತುಪ್ಪದಲ್ಲೇ ಒಗ್ಗರಣೆ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಈರುಳ್ಳಿ ಎರಡು ಕೂಡ ಹಾಕ್ಕೋಬೇಕು. ಕೆಲವೊಬ್ಬರು ಜೀರಿಗೆ ಹಾಕಿದಾಗ ಈರುಳ್ಳಿ ಹಾಕಲ್ಲ, ಬಟ್ ಆದರೂ ಕೂಡ ಈ ರೀತಿ ಹಾಕಿದಾಗ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗೆ ಇನ್ನೊಂದು 4 ಎಸಳು ಬೆಳ್ಳುಳ್ಳಿನ ಈ ರೀತಿ ಜಜ್ಜಿಬಿಟ್ಟು ಹಾಕಿದೆ. ಇದು ಕೂಡ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಾನು ರುಬ್ಬೋದಕ್ಕೂ ಬೆಳ್ಳುಳ್ಳಿ ಹಾಕಿದ್ದೀನಿ, ಇವಾಗ ಒಗ್ಗರಣೆಲೂ ಹಾಕಿದ್ದೀನಿ, ನಂತರ ಮೇಲ್ಗಡೆ ಕೂಡ ಹಾಕ್ತೀನಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಕಲರ್ ಚೇಂಜ್ ಆದಮೇಲೆ ಒಂದು ಟೊಮೆಟೊವನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೊಂಡೆ. ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆಗಬೇಕು, ಎಣ್ಣೆ ಬಿಡೋ ಥರ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಹಾಗೆಯೇ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ, ಟೊಮೆಟೊ ಬೇಗ ಸಾಫ್ಟ್ ಆಗಲಿ ಅನ್ನೋದಕ್ಕೋಸ್ಕರ. ಇವಾಗ ಇನ್ನೊಂದು ಸಲ ಎಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಇದು ಫ್ರೈ ಆಗ್ತಾ ಇದ್ದಂಗೆ ನಾನು ಇದಕ್ಕೆ ಪ್ಯೂರಿ ಮಾಡಿಟ್ಕೊಂಡಿದ್ವಲ್ಲ ಪಾಲಕು, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಇದರ ಪೇಸ್ಟನ್ನು ಹಾಕಿದೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಕೂಡ ಹಾಕಿ ಸೇರಿಸ್ಕೊಂಡು ಎಲ್ಲವನ್ನು ಕೂಡ ಇದಕ್ಕೆ ಹಾಕ್ಕೊಂಡೆ. ಚೆನ್ನಾಗಿ ಇವಾಗ ಈ ಪಾಲಕ್ ಸೊಪ್ಪಿನ ಮಿಶ್ರಣ ಬೇಯಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಂತಂದರೆ ನಾನು ಬೇಳೆ ಬೇಯಿಸುವಾಗಲೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇದಕ್ಕೂ ಕೂಡ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ಕಮ್ಮಿ ಬಿದ್ದರೆ ಆಮೇಲೆ ಮತ್ತೆ ಸೇರಿಸ್ಕೋಬೋದು ಅನ್ನೋದಕ್ಕೋಸ್ಕರ. ಅದು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬಂದಮೇಲೆ ಸ್ವಲ್ಪ ಕೊತ್ತಂಬರಿ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಬೇಯಿಸಿಟ್ಕೊಂಡಿರುವಂತಹ ಅಕ್ಕಿ ಬೇಳೆಯ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲವನ್ನು ಕೂಡ ಒಂದಕ್ಕೊಂದು ಹೊಂದೋ ಥರ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಕಲರ್ಫುಲ್ಲಾಗಿ ರೆಡಿ ಆಗುತ್ತೆ, ನೋಡ್ಬೋದು ನೀವೇ. ಚೆನ್ನಾಗಿ ಈ ರೀತಿ ಬೇಳೆ, ಅಕ್ಕಿ, ಪಾಲಕ್ ಮಿಶ್ರಣ ಎಲ್ಲ ಕೂಡ ಸೇರಿಸ್ಕೊಂಡಾಯಿತು. ಇವಾಗ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನೊಮ್ಮೆ ಇದು ಒಂದು ಕುದಿ ಬರೋ ತನಕ ನಾವು ಕುದಿಸ್ಕೊಂಡ್ರೆ palak kichadi ರೆಡಿ ಆಗುತ್ತೆ. ಇವಾಗ ಮೇಲ್ಗಡೆಯಿಂದ ಒಂದು ಒಗ್ಗರಣೆ, ತುಪ್ಪದಲ್ಲಿ ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆಯೇ ಒಣಮೆಣಸಿನ್ಕಾಯಿ, ಆಮೇಲೆ ಗಾರ್ಲಿಕ್ ಏನಿರುತ್ತೆ ಅಂದರೆ ಬೆಳ್ಳುಳ್ಳಿ ಏನಿರುತ್ತೆ ಅದನ್ನು ಚೆನ್ನಾಗಿ ಈ ರೀತಿ ಬ್ರೌನ್ ಕಲರ್ ಆಗೋ ಥರ ಮಾಡಿಕೊಂಡು ಒಗ್ಗರಣೆ ಹಾಕಿದ್ರೆ ಆಯಿತು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮೇಲ್ಗಡೆ ಒಗ್ಗರಣೆ ಹಾಕೋದ್ರಿಂದ ಫ್ಲೇವರ್ ಕೂಡ ಸಖತ್ತಾಗಿರುತ್ತೆ. ಆಮೇಲೆ ಮತ್ತೆ ಮಿಕ್ಸ್ ಮಾಡಿದ್ರೆ ಆಯಿತು. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಪಾಲಕ್ ಇಷ್ಟ ಇಲ್ಲ ಅನ್ನೋರು ಕೂಡ ತಿಂತಾರೆ. ಮತ್ತು ಕಲರ್ಫುಲ್ಲಾಗಿ ನೋಡೋದಕ್ಕೂ ಕೂಡ ಸಖತ್ತಾಗಿರುತ್ತೆ. ಇದರಲ್ಲಿ ಕಲರ್ಫುಲ್ ಜೊತೆಗೆ ಇದರಲ್ಲಿ ಪ್ರೋಟೀನು, ಕಾರ್ಬ್ಸು ಮತ್ತು ಕ್ಯಾಲ್ಶಿಯಮ್ ಎಲ್ಲವೂ ಕೂಡ ಇರುತ್ತೆ. ಒಂದು ರಿಚ್ ಫುಡ್ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಫೀಲಿಂಗ್ ಆಗಿ ಕೂಡ ಇರುತ್ತೆ, ಟೇಸ್ಟ್ ಕೂಡ ಅಮೇಝಿಂಗ್ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಾಮೆಂಟ್ ಮಾಡೋದಕ್ಕೆ ತಿಳಿಸಿ. ನೀವು ಕೂಡ ಖಂಡಿತವಾಗ್ಲೂ ಇದನ್ನು ಇಷ್ಟಪಡ್ತೀರಾ.
ಇವತ್ತು ಟೀ ಬದಲಿಗೆ ಬಟರ್ ಫ್ರೂಟ್ ಸ್ಮೂತಿ ಮಾಡ್ತಾಯಿದ್ದೀನಿ. ಬಟರ್ ಫ್ರೂಟ್ ತಂದಿರೋದಿತ್ತು, ಬಟ್ ಒಂದೇ ದಿನ ಅದು 2-3 ಹಣ್ಣಾಗಿದೆ. ನಿನ್ನೆ ಜ್ಯೂಸ್ ಮಾಡಿದೆ, ಇವತ್ತು ಈ ರೀತಿ ಸ್ಮೂತಿ ಮಾಡ್ಕೊಂಡು ತಿನ್ನೋಣ ಅಂತ. ಸ್ವಲ್ಪ ಬೆಲ್ಲದ ಪೌಡ್ರು, ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಈ ರೀತಿ ಸ್ಮೂತಿ ಥರ ಮಾಡ್ಕೊಂಡಿದ್ದೀನಿ. ಸಖತ್ತಾಗಿರುತ್ತೆ. ಬೇಕಿದ್ರೆ ನೀವು ಇದ್ರ ಮೇಲ್ಗಡೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ಐಸ್ ಕ್ರೀಮ್ ಥರನೇ ಇರುತ್ತೆ. ಒಂದ್ಸಲ ಈ ರೀತಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಬೆಲ್ಲದ ಪೌಡ್ರ್ ಹಾಕ್ಕೊಳ್ಳಿ, ಟೇಸ್ಟ್ ನೋಡಿ ಸಖತ್ತಾಗಿರುತ್ತೆ. ಪಕ್ಕ ಐಸ್ ಕ್ರೀಮ್ ಥರನೇ ಇರುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಬಟರ್ ಫ್ರೂಟ್ ಅಂದರೆ. ಅದರಲ್ಲೂ ಈ ರೀತಿ ತಿನ್ನೋದಕ್ಕಂತೂ ಇನ್ನೂ ಇಷ್ಟ ಆಗುತ್ತೆ.
ಬೆಳಗ್ಗೆಯಿಂದ ಬಿಟ್ಟು ಬಿಟ್ಟು ಮಳೆ ಬರ್ತಾಯಿತ್ತು, ಬಟ್ ಮಧ್ಯಾಹ್ನದ ಹೊತ್ತಿಗೆ ಸ್ವಲ್ಪ ಕಮ್ಮಿ ಆಯಿತು. ಒಂದು ಕ್ವಿಲ್ಟ್ ವಾಶ್ ಮಾಡೋಣ ಅಂತ ವಾಶ್ ಮಾಡಿದ್ದೆ, ಅದನ್ನು ಇವಾಗ ಒಣಗಕ್ಕೆ ಹಾಕಿದ್ದೀನಿ. ಆಲ್ಮೋಸ್ಟ್ ಒಣಗುತ್ತಾ ಬಂತು. ಹೋದ ಸಲ ಡ್ರೈ ವಾಶ್ ಕೊಟ್ಟಿದ್ದೆ, ಬಟ್ ಅದೇನು ನಂಗೆ ಸ್ಯಾಟಿಸ್ಫೈಡ್ ಅನಿಸ್ಲಿಲ್ಲ, ಹಂಗಾಗಿ ಈ ಸಲ ಮನೆಯಲ್ಲೇ ವಾಶ್ ಮಾಡಿದ್ದೀನಿ.
Hello friends, good evening. ಇವಾಗ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ನನ್ನ ಫ್ರೆಂಡ್ ಮನೆಗೆ ಹೊರಡ್ತಾ ಇದ್ದೀನಿ. ಒಂದು ಹೊಸ ಬ್ಲೌಸ್ ಸ್ಟಿಚ್ ಮಾಡಿದ್ದಾಳಂತೆ, ಹೋಗಿ ನೋಡ್ಕೊಂಡು ಬರೋಣ ಅಂತ. ಫೋಟೋ ಆಲ್ರೆಡಿ ವೀಡಿಯೋ ಕಾಲಲ್ಲಿ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಬಾ ನೋಡ್ಕೊಂಡು ಹೋಗು ಅಂತ ಅಂದು ನಾನು ಕೂಡ ಫ್ರೀ ಇದ್ದೆ. ಹಾಗೆಯೇ ನನ್ನ ಫ್ರೆಂಡ್ ಕೂಡ ಮೀಟ್ ಮಾಡಿ ಒಂದಷ್ಟೊತ್ತು ಹರಟೆ ಹೊಡೆಯೋಕ್ಕಾಗತ್ತೆ ಅಂತ ಇವಾಗ ಹೊರಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ವಲ್ಪ ಮಳೆ ಬರೋದು ಮೋಡ ಆಗೋದು ಆಗ್ತಾಯಿತ್ತು. ಇವಾಗ ಲೈಟಾಗಿ ಬಿಸಿಲು ಬಂದಿತ್ತು, ಹಾಗಾಗಿ ಬಟ್ಟೆ ಎಲ್ಲ ಮೇಲ್ಗಡೆ ಹಾಕಿದ್ದೀನಿ. ವಾಪಸ್ ಬರೋ ತನಕ ಮಳೆ ಬರಲ್ಲ ಅಂದ್ಕೊಂಡು ಧೈರ್ಯದಲ್ಲಿ ಬಟ್ಟೆ ಮೇಲ್ಗಡೆನೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡೋಣ ಏನಾಗತ್ತೆ ಅಂತ. ಓಕೆ, ಇದರೊಟ್ಟಿಗೆ ವಿಡಿಯೋನ ಕೂಡ ಕಂಟಿನ್ಯೂ ಮಾಡ್ತೀನಿ. ಹಾಲಿನ ಕೆನೆ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಬೆಣ್ಣೆ ಮಾಡ್ತೀನಿ. ಸುಮಾರು ಕಲೆಕ್ಟ್ ಆಗಿದೆ. ಒಂದು 2 ಅವರ್ಸ್ ಇವಾಗ ಹೊರಗಡೆನೆ ತೆಗೆದಿಟ್ಟಿದ್ದೆ. ಇದನ್ನು ಬೆಣ್ಣೆ ಮಾಡ್ಕೊಳ್ತೀನಿ. ನೋಡ್ತೀನಿ ಬೆಣ್ಣೆ ಯೂಸ್ ಮಾಡೋದಾ ಅಥವಾ ತುಪ್ಪ ಮಾಡೋದಾ ಏನು ಅಂತ ನೋಡಿ ಮಾಡಬೇಕು. ನೋಡಿ, ಇಷ್ಟು ಬೆಣ್ಣೆ ಸಿಕ್ತು. ಆಲ್ಮೋಸ್ಟ್ 200 ಗ್ರಾಮ್ಸ್ ಮೇಲಿದೆ. ನಾನು ತರೋದು ನಾರ್ಮಲ್ ಬ್ಲೂ ಕಲರ್ ಹಾಲು ಪ್ಯಾಕೆಟ್ ಇರುತ್ತಲ್ವ, ಅದನ್ನು ಅರ್ಧ ಲೀಟ್ರ್ ತೊಗೋತೀನಿ ಅಷ್ಟೇ ಡೈಲಿ. ಅದರಿಂದನೇ 15 ಡೇಸ್ಗೆ ನಾನು ಕೆನೆ ಕಲೆಕ್ಟ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಅದರಿಂದ ಇಷ್ಟು ಬೆಣ್ಣೆ ಆಗಿದೆ. ಸುಮ್ಮನೆ ಹಾಗೆ ಡೈರೆಕ್ಟ್ ಹಾಕೋದಕ್ಕಿಂತ ಕಾಯಿಸಿ ಕೆನೆ ಎತ್ತಿಟ್ಕೊಂಡ್ರೆ ಈ ರೀತಿ ಆಗುತ್ತೆ. ಇದನ್ನು ನಾನೇನು ಇವತ್ತು ತುಪ್ಪ ಮಾಡಲ್ಲ, ತುಪ್ಪ ಇದೆ ನನ್ನ ಹತ್ರ. ಹಾಗಾಗಿ ಇನ್ನೊಂದು 2-3 ದಿನದಲ್ಲಿ ಪನ್ನೀರ್ ಬಟರ್ ಮಸಾಲ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಯೂಸ್ ಮಾಡ್ತೀನಿ. ಅದಾದಮೇಲೆ ದೋಸೆಗೆ ಯೂಸ್ ಮಾಡ್ತೀನಿ. ಈ ರೀತಿ ಎಲ್ಲ ಯೂಸ್ ಮಾಡ್ಕೊಳ್ತೀನಿ. ಇದನ್ನೇ 200 ಗ್ರಾಮ್ಸ್ ನಾವು ಪೇಟೆಯಲ್ಲಿ ತರಬೇಕು ಅಂದರೆ ಎಷ್ಟು ಕಾಸ್ಟ್ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. 100 ರುಪೀಸ್ ಮೇಲ್ಗಡೆನೇ ಇರುತ್ತೆ. ಅದರ ಬದಲಿಗೆ ನಾವು ಡೈಲಿ ಯೂಸ್ ಮಾಡುವಂತಹ ಹಾಲಿನ ಕೆನೆನೇ ಇಟ್ಕೊಂಡ್ರೆ ಈ ರೀತಿ ಯೂಸ್ ಮಾಡ್ಬೋದು. ನೀವು ಕೂಡ ತುಂಬ ಜನ ಮಾಡ್ತಾ ಇರ್ಬೋದು, ಬಟ್ ಕೆಲವೊಬ್ಬರು ಬಿಗಿನರ್ಸ್ಗೆ ಗೊತ್ತಿಲ್ಲದೆ ಇದ್ದರೆ ಅಂತ ತೋರಿಸಿದೆ ಅಷ್ಟೇ. ಬೆಣ್ಣೆ ತೆಗೆಯುವಾಗ ಯೂಸ್ ಮಾಡಿದಂಥ ನೀರನ್ನು ನಾನೆಲ್ಲ ಗಿಡಗಳಿಗೆ ಹಾಕ್ತೀನಿ. ಇದರಲ್ಲಿ ಕೂಡ ತುಂಬ ಪೋಷಕಾಂಶ ಇರುತ್ತೆ, ಹಾಗಾಗಿ ಗಿಡಗಳಿಗೆ ಹಾಕಿದ್ರೆ ಅದಕ್ಕೂ ಕೂಡ ಫರ್ಟಿಲೈಸರ್ ಥರ ಆಗುತ್ತೆ. ಇದನ್ನು ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕಿ ಬರ್ತೀನಿ. ಇದನ್ನು ಕೂಡ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ ಅಂತಂದರೆ ನೀವೇನಾದರೂ ಚಪಾತಿ ಹಿಟ್ಟೆಲ್ಲ ಕಲಿಸ್ತೀರಾ ಅಂತಂದರೆ ಅದಕ್ಕೆ ಕೂಡ ನೀವು ಆ್ಯಡ್ ಮಾಡ್ಬೋದು. ಬಟ್ ನಾನಿದು ತುಂಬ ದಿನದಿಂದ ಕಲೆಕ್ಟ್ ಮಾಡಿ ಮಾಡಿ ಇಟ್ಕೊಳ್ತಾ ಇರೋ ಕೆನೆದು ಮಾಡಿರೋದ್ರಿಂದ ನಾನು ಅದಕ್ಕೆ ಯೂಸ್ ಮಾಡ್ತಾಯಿಲ್ಲ, ಗಿಡಗಳಿಗೆ ಹಾಕ್ಬಿಡ್ತೀನಿ.
ಫ್ರೆಂಡ್ ಮನೆಗೆ ಹೋಗಿ ವಾಪಸ್ ಬಂದ ಮೇಲೆ ಹಾಲಿನ ಕೆನೆ ಇತ್ತು, ಅದರಿಂದ ಬೆಣ್ಣೆ ಎಲ್ಲ ಮಾಡಿಕೊಂಡೆ. ಅದಾದ ನಂತರ ಊಟ ಎಲ್ಲ ಮಾಡಿ ಆದ ನಂತರ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ರಾತ್ರಿ ಇದೇ ರೀತಿ ಥ್ರೆಡ್ಡನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದೀನಿ. ಮೊನ್ನೆ ತಂದ ಸ್ಯಾರಿಗೆ ಅವರೆಲ್ಲ ಬ್ಲ್ಯಾಕ್ ಥ್ರೆಡ್ಡಲ್ಲಿ ಕೊಟ್ಟಿದ್ದರು, ಅದನ್ನೆಲ್ಲ ಬಿಚ್ಚಿ ಇವಾಗ ಸೇಮ್ ಮ್ಯಾಚಿಂಗ್ ಥ್ರೆಡ್ಡಲ್ಲಿ ಮಾಡ್ಕೊಳ್ತಾ ಇದ್ದೀನಿ.
ಕುಚ್ಚಿನ ಥ್ರೆಡ್ಡೆಲ್ಲ ಬಿಚ್ಚಿ ಮತ್ತು ನೋಡಿ ಈ ರೀತಿ ಎಲ್ಲ ಕಟ್ಕೊಂಡೆ. ಸೇಮ್ ಥ್ರೆಡ್ ಕಲರಲ್ಲೇ ನಾರ್ಮಲ್ ನಾವೇನು stitching ಮಾಡ್ತೀವಿ ಅದೇ ಥ್ರೆಡ್ಡಲ್ಲಿ ಕಟ್ಟಿದೆ. ಬ್ಲ್ಯಾಕ್ ಥ್ರೆಡ್ಡೆಲ್ಲ ತೆಗೆದ್ಬಿಟ್ಟು ಜೊತೆಗೆ ಫಾಲ್ ಕೂಡ ಹಾಕಿ ಆಯಿತು.
ಆಲ್ರೆಡಿ ಫಾಲ್ ಕೂಡ ಹಾಕಿದ್ದೀನಿ. ಸೊ 2 ಸ್ಯಾರಿ ಕಂಪ್ಲೀಟಾಗಿ ರೆಡಿ ಆಯಿತು. ಇನ್ನೊಂದೆರಡು ಸ್ಯಾರಿನ ಮಾಡ್ಕೋಬೇಕು. ಅದಕ್ಕೆ ನಾನು ಕುಚ್ಚೆಲ್ಲ ಹಾಕಿಸ್ಬೇಕು ಅಂದ್ಕೊಂಡಿರೋದ್ರಿಂದ ಅಥವಾ ನಾನೇ ಹಾಕ್ಕೊಳ್ಬೇಕು ಅಂದ್ಕೊಂಡಿರೋದ್ರಿಂದ ಜಿಗ್ಜಾಗ್ ಮಾಡಿಸ್ತೀನಿ, ಅಂದರೆ ಪಿಕೋ ಮಾಡಿಸ್ತೀನಿ. ಫಾಲ್ ಮಾತ್ರ ನಾನು ಹಾಕ್ಕೊಳ್ತೀನಿ. ಇದರೊಟ್ಟಿಗೆ ನನ್ನ ಇವತ್ತಿನ ಬ್ಲಾಗನ್ನು ಕೂಡ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.